ಹೇಳು ನನ್ನ ಮೇಲೆ ಆಣೆ, ಹೇಳು ನನ್ನ ಮೇಲೆ ಆಣೆ.
ಹಾಯ್ ಫ್ರೆಂಡ್ಸ್, ಆಣೆ ಭಾಷೆ ಎಲ್ಲ ನಡೆಯಲ್ಲ ಅಲ್ವಾ ಫ್ರೆಂಡ್ಸ್? ಇವಳು ಆಣೆ ಮಾಡ್ತಿದ್ದಾಳೆ ನೋಡಿ ಫ್ರೆಂಡ್ಸ್, ನೋಡಿ ಇವಳು ಆಣೆ ಮಾಡ್ತಿದ್ದಾಳೆ.
ನಾನು ಡಿಲೀಟ್ ಮಾಡ್ತೀನಿ ಬಿಡು.
ಆಣೆ ಭಾಷೆ ಎಲ್ಲ ಉಫ್ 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 ಉಫ್. ಆಣೆ ಭಾಷೆ ಮಾಡಿದ ತಕ್ಷಣ ನಾವು ಉಫ್ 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 ಅಂದರೆ ಹೋಗ್ಬಿಡುತ್ತೆ. ಆಣೆ ಭಾಷೆ ಏನಿರಲ್ಲ. ಏನು ಮಾಡಿದ್ದಾಳೆ ಗೊತ್ತಾ? ಹ್ಞೂ ಆಣೆ ಭಾಷೆ ಪ್ರಮಾಣವೆಲ್ಲ ಪತ್ರದಲ್ಲಿ ಬರ್ಕೊಡ್ತಾರಲ್ಲ, ಅದು ಊರ್ಜಿತ ಆದರೆ ಆಗುತ್ತೆ, ಇಲ್ದಿದ್ರೆ ಅದು ಇಲ್ಲ. ಇವಳು ಏನು ಕೆಲಸ ಮಾಡಿದಾಳೆ ಅಂದರೆ, ಇಲ್ಲೆಲ್ಲೋ ಇತ್ತು ಮೆಂಥ ಪ್ಲಸ್ಸು, ತೋರಿಸ್ತೀನಿ ರೀ. ಅದಕ್ಕೆ ನನಗೂ ತುಂಬ ಚಳಿ ಆಗ್ತಿತ್ತು, ಸುಮ್ಮನೆ ಮಲ್ಕೊಂಡಿದ್ದೆ ನಾನು. ಏನು ಕೆಲಸ ಮಾಡಿದೆ ಅಂದರೆ, ತುಂಬ ಚಳಿ ಆಗ್ತಿತ್ತು ಆಶಾ, ಯಾಕೋ ಸ್ವಲ್ಪ ಕಾಫಿನೋ ಟೀನೋ ಕುಡಿಬೇಕು ಅನಿಸ್ತೈತೆ, ಈಗ ಹೋಗ್ಬಿಟ್ಟು ಸುಮ್ಮನೆ ವಾಕ್ ಹೋದಂಗೆ ಆಗುತ್ತೆ, ಹೋಗ್ಬಿಟ್ಟು ಬರೋಣ ಬಾ, ಹಾಗೆ ನಿನಗೆ ಟೀ ಇಷ್ಟ ಅಲ್ಲ, ಟೀ ಕೊಡಿಸ್ತೀನಿ, ಚಳಿ ಎಲ್ಲ ಹೋಗ್ಬಿಡುತ್ತೆ, ಜಾಸ್ತಿ ಚಳಿ ಐತೆ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋದೆ. ನೀವು ಬಿಸ್ಕೆಟ್ ಬೇಕಾಗಿತ್ತು, ಮನೆಗಿದ್ದಾಗ ಏನಾದ್ರು ತಿನ್ನಬೇಕು ಅಂತ ಅನ್ಸುತ್ತಲ್ಲ, ಏನಾದರೂ ಬಿಸ್ಕೆಟ್ ಇದ್ದರೆ ಒಂಥರ ಟೈಮ್ ಪಾಸ್ ಆಗುತ್ತೆ ಅಂತೇಳಿ. ಇಲ್ಲಿ ತುಂಬ ದೂರ ಅಂಗಡಿಗೆ ಹೋಗೋದು ತುಂಬ ದೂರ, ಇಲ್ಲಿ ಲಾಂಗ್ ಹೋಗ್ಬೇಕು, ಒಂದು ಒಂದು ಕಿಲೋಮೀಟ್ರ್ ಒಂದೂವರೆ ಕಿಲೋಮೀಟ್ರ್ ಐತೆ, ಅಷ್ಟು ತುಂಬ ದೂರ ಹೋಗ್ಬೇಕಲ್ಲ. ಹಾಗೆ ಬಿಸ್ಕೆಟ್ ತಗೊಂಬರೋಣ, ಗಾಡಿ ಕೀ ಐತೆ, ಗಾಡಿ ಏನು ಹಣ ತಗೊಂಡೋಗಿರ್ತಾರೆ ಅಂತೇಳ್ಬಿಟ್ಟು ನಾನೇನು ಮಾಡಿದೆ, ಬಿಸ್ಕೆಟ್ ತರೋಣ ಬಾ ಹೋಗಿ ಅಂತ ಕರ್ಕೊಂಡೋದೆ. ಹಾಗೆ ನನಗೆ ಸ್ವಲ್ಪ ಓಡಾಡಿ ಓಡಾಡಿ ತುಂಬ ಕಾಲು ನೋಯ್ತಿತ್ತು, ಇವಳಿಗೂ ಕಾಲು ನೋವು ಬಂದಿತ್ತು, ನನಗೆ ತುಂಬ ಸ್ವಲ್ಪ ಕಾಲೆಲ್ಲ ಪೇಯ್ನ್ ಬಂದ್ಬಿಟ್ಟು ಊತ ಬಂದಂಗೆ ಆಗ್ಬಿಟ್ಟಿತ್ತು. ಅದಕ್ಕೆ ಅದಕ್ಕೆ ನಾನೇನು ಮಾಡಿದೆ, ಸರಿ ಆಯಿತು ಬಾ ಆಶಾ ಹೋಗಿ ಕಾಫಿ ಕುಡ್ಸ್ಕೊಂಬರ್ತೀನಿ, ತುಂಬ ಚಳಿ ಇದ್ದಂಗೆ ಐತೆ ಯಾಕೋ, ಟೀನ ಕಾಫಿನ ಕುಡ್ದು ಬರೋಣ ಹೋಗಿ, ಹಾಗೇನೆ ಹಾಗೆ ಸ್ವಲ್ಪ ಬಿಸ್ಕೆಟ್ ಬೇಕಲ್ಲ, ಬಿಸ್ಕೆಟ್ ತಗೊಂಡ್ಬರೋಣ ಬಾ ಹೋಗಿ ಅಂತ ಕರ್ಕೊಂಡೋದೆ.
ಏನಾದರೂ ಹೇಳ್ಬೇಕು.
ಆಮೇಲೆ ನನಗೆ ಕಾಲು ಊತ ಅಥವಾ ತಲೆನೂ ನೋಯ್ತಿತ್ತು, ಸ್ವಲ್ಪ ತಲೆ ನೋಯ್ತಾಯಿತ್ತು ಅಂತಂದ್ರೆ ಅದಕ್ಕೆ ನಂಗೆ ವಿಕ್ಸ್ ಹಚ್ಕೋಬೇಕು, ಅದು ಮೆಂಥೋ ಪ್ಲಸ್ which ಮೆಂಥೋ ಪ್ಲಸ್ ವಿಕ್ಸ್ ಹಚ್ಕೊಂಡ್ರೆ ಮಾತ್ರ ನಂಗೆ ತಲೆನೋವು ಬಿಡೋದು. ಈಗ ಈ ಥರದ್ದು ಇದೆಯಲ್ಲ, ಇದು
ಹೇಳು ಹೆಸರು ಓದಿ.
ಇದಿದೆಯಲ್ಲ ಫ್ರೆಂಡ್ಸ್, ಇದನ್ನ ಹಚ್ಚಿದ್ರೆ ನನಗೆ ಕಮ್ಮಿನೇ ಆಗಲ್ಲ. ನಮ್ಮೂರಲ್ಲಿ ಈ ಥರದ್ದೊಂದು ಯಮ್ಮ ಯಾರೋ ಮೋಸ ಮಾಡಿ ಇದು ಹಚ್ಕೊಳ್ರಿ ಚೆನ್ನಾಗಿರುತ್ತೆ ಅಂತ ಕೊಟ್ಟಳು, ಹದಿನೈದು ರೂಪಾಯಿ ಕೊಟ್ಟು ತಗೊಂಬಂದಿದ್ದೆ, ಇಷ್ಟು ದೊಡ್ಡದಿತ್ತು, ಸುಮಾರು ಇಷ್ಟು ದೊಡ್ಡದು, ಅದು ಹಂಗೆ ಐತೆ ನಮ್ಮೂರಲ್ಲಿ. ಅದಕ್ಕೆ ಮೆಂಥ ಪ್ಲಸ್ ತಗೊಂ ತಗೊಳ್ಳೋಣ, ಹಾಗೇನೆ ಒಂದು ಬಿಸ್ಕೆಟ್ ಅಣ್ಣ ಕೊಟ್ಟಿತ್ತು, ಅಣ್ಣ ಕೊಟ್ಟಿದ್ದಿತ್ತು ಗಾಡಿಗೆ, ನಾನು ಗಾಡಿ ತಗೊಂಡು ಹೋಗಿ ಬರೋಣ, ನಡ್ಕೊಂಡು ಹೋಗೋದೇನಿರಲ್ಲ ಅಂತ ಕರ್ಕೊಂಡೋದೆ. ಕರ್ಕೊಂಡೋದ್ರೆ ಸರಿ ಅಂತ ಗಾಡೀಲಿ ಕರ್ಕೊಂಡೋದೆ. ಎಲ್ಲೋದ್ರೂ ಟೀ ಶಾಪೆಲ್ಲ ಬಂದಾಗಿದ್ವು, ಇವತ್ತು ಶನಿವಾರ ಆಗಿದ್ದರಿಂದ ಟೀ ಶಾಪೆಲ್ಲ ಬಂದಾಗಿದ್ವು. ಅಲ್ಲಿ ಹೋದ್ವಿ ಜನ, ಅಲ್ಲೆಲ್ಲ ಹೋದ್ವಿ ಒಂದು ಊರ್ದ ಹತ್ರ, ಸ್ವಲ್ಪ ದೂರ ಹೋದ್ರೆ ಸಿಗುತ್ತೆ ಅಂತ ಹೋದ್ವಿ. ಹೋದರೆ
ನೀ ಬರ್ತೀಯ ನೋಡ್ಕೊಂಡು ಹೋಗು. ಟೀ ಕುಡಿಯಕ್ಕೆ ಬರ್ತಾಳೆ ಯಮ್ಮವ್ವಳು.
ಹಂಗೆ ಹೇಳ್ತಾಳೆ, ನಾನು ಬರ್ತೀನಿ ಅಂತಲೇ ಇದು ಮಾಡಿದ್ರಂತ ಹೇಳ್ತಾಳೆ.
ಯಾವಾಗ ಯಾವಾಗ ಬರ್ತಾಳೆ ಯಮ್ಮವ್ವಳು ಅಂತಾನೆ.
ಕರ್ಕೊಂಡೋಗಿ ಕಾಫಿ ಒಂದು ಅಂಗಡಿ ಸಿಕ್ತು ಅಲ್ಲಿ ಎಲ್ಲೋ ದೂರದಾಗ, ಹೋಗಿ ಟೀ, ಅವಳಿಗೆ ಟೀ ಇಷ್ಟ, ನನಗೆ ಕಾಫಿ ಕೂಡ ಟೀ ಬೇಕಾಗಿತ್ತು ಫ್ರೆಂಡ್ಸ್ ಅವಳಿಗೆ, ನನಗೆ ಕಾಫಿ ಬೇಕಾಗಿತ್ತು. ಕಾಫಿ ಒಂದು ನಾನು ಕಾಫಿ ಹೇಳಿದೆ, ತಲೆನೋವು ತುಂಬ ತಲೆನೋಯ್ತಾಯಿತ್ತು. ನಾನು ಶನಿವಾರ ಶುಕ್ರವಾರ ತಲೆ ಸ್ನಾನ ಮಾಡಿದವಳು, ನಾನು ಭಾನುವಾರದ ಎಣ್ಣೆ ಹಚ್ಚಿರಲಿಲ್ಲ, ಹಾಗಾಗಿ ತಲೆ ಬೇರೆ ನೋಯ್ತಾಯಿತ್ತು. ಕಾಫಿ ಕಾಫಿ ತೊಗೊಂಡೆ. ಕಾಫಿ ಕುಡಿದ ತಕ್ಷಣ ಹಂಗೆ ಇಮ್ಮಿಡಿಯೇಟ್ಲಿ ನನ್ನ ತಲೆ ಎಲ್ಲ ಮೈಂಡ್ ಫ್ರೆಶ್ ಆಗೋಯ್ತು. ತಲೆ ಎಲ್ಲ ಫ್ರೆಶ್ ಫ್ರೆಶ್ ಆಗೋಯ್ತು ಫ್ರೆಂಡ್ಸ್. ನನ್ನ ತಲೆ ನೋವೆಲ್ಲ ಹೋಯ್ತು. ಇವಳಿಗೆ ಒಂದು ಟೀ ಕೊಡಿಸ್ದೆ. ಕುಡಿದು ಬಂದ್ಲ. ಯಾವಾಗಲೂ ಏನು ಹೇಳ್ತಾಳೆ ಗೊತ್ತಾ, ನನ್ನನ್ನು ಅಂಗಡಿ ಕಳಿಸಲ್ಲ, ನನ್ನನ್ನು ಏನೋ ಜವಾಬ್ದಾರಿ ಕೊಡಲ್ಲ, ಅಥವಾ ನನ್ನ ಯಾವಾಗಲೂ ಜೊತೆಗೆ ಇಟ್ಕೊಂಡಿರ್ತೀಯ, ಯಾವಾಗ ಜೊತೆ ಕರ್ಕೊಂಡು ಹೋಗ್ತೀಯ, ಜೊತೆ ಕರ್ಕೊಂಬರ್ತೀಯ, ನಾನು ಒಂಟಿಯಾಗಿ ಬೆಳೆಸಲ್ಲ ನೀನು, ಹಾಗೆ ಹಿಂಗೆ ಅಂತ ಏನೇನೋ ಮಾತಾಡ್ತಾ ಇರ್ತಾಳೆ ನನ್ನ ಹತ್ರ. ಈಗ ಈಗ ನಾನು ಎತ್ತಿದ್ದೀನಿ ಅಂತಂದಮೇಲೆ ನಂಗೆ ಜವಾಬ್ದಾರಿ ಇರುತ್ತೆ. ನನ್ನ ಮಗಳು ಈ ಕಡೆಗೆ ಹೋದರೆ ಹೆಂಗೋ, ಆ ಕಡೆ ಬಂದರೆ ಹೆಂಗೋ, ಸದಾ ನನ್ನ ಮಗಳ ಜೊತೆಗೆ ಇರಬೇಕು ಅನ್ನೋದು ತಾಯಿದು ಹೃದಯ ಮಿಡ್ದೇ ಮಿಡಿಯುತ್ತೆ. ಅದು ಹೆಂಗೆ ಈಸಿಯಾಗಿ ಬಿಟ್ಬಿಡೋಕ್ಕಾಗುತ್ತೆ, ನೀನು ಎಲ್ಲಾದರೂ ಹೋಗು ಏನಾದರೂ ಮಾಡ್ಕೊಂಬ ಅಂತ, ಹೌದಲ್ವ? ನಾನೊಂದು ಸರ್ಕಲ್ ಒಳಗೆ ನನ್ನ ಮಗಳನ್ನ, ಯಾಕಂದರೆ ಸರ್ಕಲ್ ಒಳಗೆ ನಾನು ಏನಾರು ಆದರೆ ಯಾರು ನೋಡೋರು ಅನ್ನೋದು ಭಯಕ್ಕೆ ನಾನು ಆ ಒಂದು ಆಸ್ಪದನೆ ಕೊಡದೆ ನಾನು ಒಂದು ಇದ್ರಲ್ಲಿ ರೌಂಡಲ್ಲಿ ನಾನು ಕುಂಡ್ರಸ್ಕೊಂಡು ಅವಳನ್ನೂ ಇಟ್ಕೊಂಡಿರ್ತೀನಿ. ನಾನು ಎಲ್ಲೋದ್ರೂ ಕರ್ಕೊಂಡು ಹೋಗ್ತೀನಿ, ಎಲ್ಲಿ ಬಂದರೂ ಕರ್ಕೊಂಬರ್ತೀನಿ, ಸರಿನಾ? ಇವಳು ಯಾವಾಗಲೂ ಅಂತ ಇರ್ತಾಳೆ, ನೀನು ಎಲ್ಲೂ ಕಳಿಸಲ್ಲ, ಹಾಗೆ ಹೀಗೆ ಅಂಗಡಿಗೆ ಕಳಿಸಲ್ಲ ನೀನು, ನಾನು ಹಂಗೆ ಒಬ್ಬಳೆ ಎಲ್ಲೋದರೂ ಬಂದ್ರ ಜೊತೆಗೆ ಹೋಗ್ತೀಯ, ಜೊತೆಗೆ ಬರ್ತೀಯ, ಜೊತೆ ಕರ್ಕೊಂಡು ಹೋಗ್ತೀಯ ಅಂತ ಹಿಂಗೆಲ್ಲ ಮಾತಾಡೋಳಲ್ಲ. ಅದಕ್ಕೆ ನಾನು ಏನು ಮಾಡಿದೆ, ಟೀ ಕುಡ್ದಾದ್ಮೇಲೆ ಸರಿ ಆಯಿತು ನಾನು ಇಲ್ಲಿರ್ತೀನಿ, ಟೀ ಕುಡಿದು ಇಲ್ಲಿ ವೆಯ್ಟ್ ಮಾಡ್ತಾಯಿರ್ತೀನಿ, ನೀನು ಎದುರಿಗೆ ಅಂಗಡಿ ಐತೆ, ಶಾಪು, ಗ್ರೋಸರೀಸ್ ಶಾಪ್ ಐತೆ, ಅಲ್ಲಿ ಹೋಗ್ಬಿಟ್ಟು ಒಂದು ಬಿಸ್ಕೆಟ್ ತಗೊಂಡು ಬಾ, ಗುಡ್ಡೆ ಬಿಸ್ಕೆಟ್ ತಗೊಂಡು ಬಾ, ಒಂದು ನನ್ನ ತಲೆಗೆ ಹಚ್ಕೊಳ್ಳೋಕ್ಕೆ ತಲೆನೋವು ಬರುತ್ತೆ ಮತ್ತು ಕಾಲು ನೋವು ಬೇರೆ ಇದೆಯಲ್ಲ, ಅದಕ್ಕೆ ಮೆಂಥ ಪ್ಲಸ್ ತಗೊಂಡು ಬಾ ಅಂತ ನಾನು ಕಳಿಸ್ದೆ. ಎರಡು ರೂಪಾಯಿ ಒಂದು ತಗೊಂಬ, ಎರಡು ರೂಪಾಯ್ದು ಇತ್ತು ಅಂದರೆ ಎರಡು ತಗೊಂಡು ಬಾ, ಹತ್ತು ರೂಪಾಯಿದು ಹದಿನೈದು ರೂಪಾಯಿದೆಲ್ಲ ತರಕ್ಕೆ ಹೋಗ್ಬೇಡ ಅಂತ ಹೇಳೇ ಕಳಿಸ್ದೆ. ಅವಳೇನು ಮಾಡಿದಾಳೆ, ಒಂದು ಗುಡ್ಡೆ ಬಿಸ್ಕೆಟ್ ತಗೊಂಡಿದ್ದಾಳೆ ಹೋಗಿ. ನಾನು ಸುಮ್ಮನೆ ನೋಡ್ತಾನೆ ಇದ್ದೆ, ಅಲ್ಲಿಗೂ ವೀಡಿಯೋ ಮಾಡ್ಕೊಂಡು ನೋಡ್ತಾನೆ ಇದ್ದೆ, ವೀಡಿಯೋ ಕ್ಲಿಪ್ಪಿಂಗಲ್ಲಿದೆ ನೋಡ್ರಲ್ಲ ಅಂಗಡಿಗೆ ಹೋಗಿದ್ದು, ವೀಡಿಯೋ ಮಾಡ್ತಾನೆ ಇದ್ದೆ. ಇವಳು ಒಂದು ಗುಡ್ಡೆ ಬಿಸ್ಕೆಟ್ ತಗೊಂಡಿದ್ದಾಳೆ, ಮೆಂಥ ಪ್ಲಸ್ ಕೊಡ್ರಿ ಅಂದರೆ ಇವ್ರು ಇದನ್ನು ಕೊಟ್ಟಿದ್ದಾರೆ. ಇದನ್ನು ಇದು ಒಂದು ಗುಡ್ಡೆ ಬಿಸ್ಕೆಟು ತಗೊಂಡ್ಲು, ಅವ್ರಿಗೆ ಇಷ್ಟ ತಿನ್ನೋಕೆ ಇಷ್ಟ ಅಂತ ಕೇಳಿದ್ದು, ತಗೊಂಬ ಅಂತ ಹೇಳಿದೆ. ನಂಗೆ ಮೆಂಥ ಪ್ಲಸ್ ಬೇಕಾಗುತ್ತೆ, ಎರಡು ರೂಪಾಯಿ ತಗೊಂಬರಮ್ಮ ಅಂದರೆ ಇದು ಇಪ್ಪತ್ತೆರಡು ಇಪ್ಪತ್ತೆರಡು ರೂಪಾಯಿ ಅಂದರೆ ಇದು ತಲೆಗೆ ಹಚ್ಚಿರು ಕೂಡ ಬಗ ಬಗ ಅನ್ನಲ್ಲ, ಅದು ನೋವೇ ಬಿಡೋ ಥರ ನಮ್ಗೆ ಫೀಲೇ ಆಗಲ್ಲ. ಇದನ್ನು ತಗೊಂಬಂದಾಳೆ, ಇಷ್ಟು ಚಿಕ್ಕದು, ಇದಕ್ಕಿಂತ ದೊಡ್ಡದೈತೆ ನಮ್ಮೂರಲ್ಲಿ ಹದಿನೈದು ರೂಪಾಯಿ, ಇದು ಇಷ್ಟು ಚಿಕ್ಕದಕ್ಕೆ ಇಪ್ಪತ್ತೆರಡು ರೂಪಾಯಿ ಅಂತ ಕೊಟ್ಬಿಟ್ಟು ಅವನು ಒಂದು ಮೆಂತ್ಯ ಪ್ಲಸ್ ಕೊಡಪ್ಪ ಎರಡು ರೂಪಾಯಿ ಅಂದರೆ ಇದನ್ನು ಕೊಟ್ಟ ಇಪ್ಪತ್ತೆರಡು ರೂಪಾಯಿದು. ಎರಡು ರೂಪಾಯಿದ್ದು ಏನಾದ್ರು ಮೆಂತ್ಯ ಪ್ಲಸ್ ತಗೊಂಬರಮ್ಮ ಅಂದರೆ ಇಪ್ಪತ್ತು ರೂಪಾಯಿ ಟ್ಯಾಕ್ಸ್ ಹಾಕೊಂಬಂದವಳೆ, ಹೋಗ್ಬಿಟ್ಟು ಟ್ಯಾಕ್ಸ್ ಕೊಟ್ಟು ಬಂದವಳೆ. ಹಿಂಗೆ ಈ ಥರ ಮೋಸ ಮಾಡ್ಕೊಂಬಂದವಳೆ. ಏನಂದರೆ ಮೋಸ ಹೋಗಿ ಬಂದವಳೆ ಅಂದರೆ ಇಪ್ಪತ್ತು ರೂಪಾಯಿ ಹೋಯ್ತಾ, ಅದ್ರ ಜೊತೆಗೆ ಬಿಸ್ಕೆಟ್ ತಗೊಂಬ ಎರಡು ರೂಪಾಯಿ ಮೆಂತ್ಯ ಪ್ಲಸ್ ತಗೊಂಡು ಇದನ್ನು ತಗೊಂಬಂದಿದ್ದಾಳೆ ಅಂತ ಅಂದಿದ್ದಕ್ಕೆ ಬೇಜಾರು ಮಾಡ್ಕೊಂಡು ಹೊರ್ರ ಅಂತ ಕೂತಿದ್ದಾಳೆ. ಒಬ್ಬಳೇ ಕಳಿಸು, ನಾನು ಒಬ್ಬಳೇ ಅಲ್ಲಿಗೆ ಹೋಗ್ಬಿಡ್ತೀನಿ ಅಥವಾ ಇಲ್ಲಿಗೆ ಹೋಗ್ಬಿಡ್ತೀನಿ, ನಾನು ಒಂಟಿಯಾಗಿ ಇರೋದಕ್ಕೆ ಬಿಡಲ್ಲ, ಅಥವಾ ಕಟ್ಟಾಕೊಂಡಿರ್ತೀಯ ಯಾವಾಗ್ಲೂ ಹಾಗೆ ಹೀಗೆ ಅಂತ ಹೇಳ್ತಾಳಲ್ಲ ಫ್ರೆಂಡ್ಸ್. ಈ ಥರ ಮೋಸಗಳು ಇಂಥವಾಗ್ಬಿಟ್ರೆ ಅದಕ್ಕೆ ಹೆಣ್ಮಕ್ಳು ನಾವು ಯಾರಾದರೂ ಜೊತೆಗಿರಲೇಬೇಕಲ್ವ. ಅದಕ್ಕೆ ಯಾವಾಗಲೂ ತಾಯಂದಿರಾಗಲಿ ಅಥವಾ ಫ್ರೇ ಸಂಬಂಧಿಕರಾಗಲಿ ಯಾರಾದರೂ ಒಬ್ಬರು ಜೊತೆಗೆ ಇರೋದು ಬೆಟರ್ ಅಲ್ವಾ. ಅವರು ಒಬ್ಬೊಬ್ಬರು ಯಾರು ಓಡಾಡೋದು ಅಷ್ಟು ಸರಿ ಇಲ್ಲ, ಜೊತೆಗೆ ಯಾರಾದರೂ ಒಬ್ರು ಇರೋದು ಒಳ್ಳೇದು ಅಂತ ನಂಗೆ ಅನಿಸುತ್ತೆ. ಅದಕ್ಕೆ ಹಂಗಂದೆ ಇಪ್ಪತ್ತು ರೂಪಾಯಿ ಮೋಸ ಮಾಡೋ ಮೋಸ ಹೋಗಿ ಬಂದಿದ್ಯಾ ಇಪ್ಪತ್ತು ರೂಪಾಯಿ ಎರಡು ರೂಪಾಯಿ ಮೆಂತ್ಯ ಪ್ಲಸ್ಸಿಗೆ ಅದಕ್ಕೆ ಬೇಜಾರಾಗಿ ಸುಮ್ಮನೆ ಕೂತವಳೆ ಉರ್ರ ಅಂತ.
ಇದ್ರ ಬಗ್ಗೆ ಏನು ಅನಿಸುತ್ತೆ ನೀವು ಹೇಳಿ. ಇದೇ ಥರದವು ನಾವು ಒಂಟಿಯಾಗಿ ಏನಾದ್ರು ಅಮೌಂಟ್ ಕೊಟ್ಟರೆ, ಏನಾದ್ರು ಜವಾಬ್ದಾರಿ ಕೆಲಸ ಕೊಟ್ಬಿಟ್ರೆ ಹೆಂಗೆ ಹೇಳ್ರಿ, ಈ ಥರ ಆಗಿಬಿಟ್ರೆ, ಈ ಥರ ಮೆಂಥ ಪ್ಲಸ್ ಇದ್ರದ್ದು ಏನು ಉಪಯೋಗ ಇಲ್ಲ ಫ್ರೆಂಡ್ಸ್. ಇದೇನು ಚೂರು ನನಗೆ ಏನು ಇಷ್ಟ ಆಗಲ್ಲ, ಬೇರೆಯವ್ರಿಗೆ ಹೆಂಗೇನೋ ಗೊತ್ತಿಲ್ಲ. ಮೆಂಥ ಪ್ಲಸ್ಸಿಂದ ಆದರೆ ಸಖತ್ತಾಗಿ ವರ್ಕ್ ಆಗುತ್ತೆ. ಈ ಇದರಿಂದ ನನಗೆ ಏನು ಯೂಸು ಅನಿಸಲ್ಲ. ಕಾಲು ಬೇರೆ ನೋವಿತ್ತಲ್ವ, ಕಾಲು ನೋವಿಗೆ ಅಥವಾ ಹೆಡ್ಡೇಕಿಗೆ ಚೆನ್ನಾಗಿರುತ್ತೆ ಮೆಂಥ ಪ್ಲಸ್ಸೇ ಚೆನ್ನಾಗಿ. ಇಲ್ಲ ಅಂದರೆ ತಲೆನೋವಿಗೆ ಮಾತ್ರ ಒಂದು ಒಳ್ಳೆ ಸ್ಟ್ರಾಂಗ್ ಟೀ ಕುಡಿದು ಕಾಫಿ ಕುಡಿದ್ಬಿಟ್ರೆ ಬೆಟರ್. ಟೀ ಅಲ್ಲ, ಕಾಫಿ ಕುಡಿದ್ಬಿಟ್ರೆ ತಲೆನೋವು ಇಮಿಡಿಯೇಟ್ಲಾಗಿ ಹೋಗ್ಬಿಡುತ್ತೆ. ಇವತ್ತು ಈ ಥರದ್ದೊಂದು ಫ್ರಾಂಕ್ ಅನ್ಬೋದು ಅಥವಾ ಮೋಸ ಅನ್ಬೋದೋ ಗೊತ್ತಿಲ್ಲ, ಈ ಥರದ್ದೊಂದು ಆಯಿತು, ಎಡವಟ್ಟು ಎಡವಟ್ಟು ಅನ್ಬೋದು ಅಷ್ಟೇನೆ. ಇದರಲ್ಲಿ ನನ್ನ ಮಗಳನ್ನ ನಾನು ಡಿಗ್ರೇಡ್ ಮಾಡಿ ಹೇಳ್ತಾ ಇಲ್ಲ ಫ್ರೆಂಡ್ಸ್. ನಾನು ಏನು ಹೇಳಿದೆ, ನಮ್ಮ ಒಂದು ಅನುಭವ ಇವತ್ತಿನ ಒಂದು ಲೈಫಲ್ಲಿ, ನಮ್ಮ ಒಂದು ಜೀವನದಲ್ಲಿ ಇವತ್ತಿನ ದಿನದಲ್ಲಿ ಏನಾಯಿತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೆ ಅಷ್ಟೇ. ನನ್ನ ಮಗಳನ್ನ ಡಿಗ್ರೇಡ್ ಮಾಡಿದ್ದೀನಿ ಅಥವಾ ಅವಳನ್ನ ಏನಾದರೂ ಕೆಳಗೆ ಹಾಕ್ಕೊಂಡು ಕೆಳಗಡೆ ಸ್ಥಾನದಲ್ಲಿ ತೋರಿಸ್ತಾ ಇದ್ದೀನಿ ಅಂತ ಅಲ್ಲ, ಈ ಥರ ಒಂದು ಆಗಿದೆ ಅಂತ ಹೇಳ್ಕೊಂಡೆ ಅಷ್ಟೇ.
ಹಾಯ್ ಫ್ರೆಂಡ್ಸ್, ನಾನು ಏನು ಹೇಳ್ತಿದ್ದೀನಿ ಅಂದರೆ, ಈಗ ಈಗ ಏನು ಅಮ್ಮ ಹೇಳ್ತಾರೆ ಸಿಚುವೇಶನು ಒಂದು ಏನು ಆಯ್ತಲ್ಲ ಸಿಚು ಅದನ್ನು ಅಮ್ಮಂಗೆ ಯಾವ ಥರ ಗೊತ್ತಾಯಿತು, ಅರ್ಥ ಆಯಿತು, ಅದನ್ನು ಅಮ್ಮ ಹೇಳೈತೆ. ನನಗೆ ಯಾವ ಥರ ಅನುಭವ ಆಯಿತು ಅದು ನಾನು ಹೇಳ್ತಾ ಇದ್ದೀನಿ. ಏನಂದರೆ ಅಮ್ಮ ಹೇಳ್ತು ಒಂದು ಗುಡ್ಡೆ ಬಿಸ್ಕೆಟು ಮತ್ತು ಒಂದು ವಿಕ್ಸ್ ತಾಂಬ ಅಂತ. ನಾನು ಗುಡ್ಡೆ ಬಿಸ್ಕೆಟ್ ಕೇಳಿದೆ ಮತ್ತು ವಿಕ್ಸ್ ಕೇಳಿದೆ. ವಿಕ್ಸ್ ಕೇಳಿದಾಗ ಅವ್ರು ಏನು ತಾಂಬಂದರು, ಇದು ತಾಂಬಂದರು. ಇದನ್ನು ನನಗೆ ಇದು ತಾಂಬರೋಕೆ ಗೊತ್ತಾಗಲಿಲ್ಲ. ಒಂದು ಸತಿ ತಾಂಬಂದಿತ್ತು ಅಮ್ಮ ನಮ್ಮೂರಾಗಿದ್ದಾಗ, ಯೂಸ್ ಮಾಡ್ತಿತ್ತಲ್ಲ, ಹಂಗಾರೆ ಬಿಡು. ಅದನ್ನು ಕೇಳಿದೆ, ಇನ್ನೊಂದು ವೈಟ್ ಕಲರ್ ಬರುತ್ತೆ ವಿಕ್ಸ್, ಅದಕ್ಕೆ ಕೇಳಿದ್ದಕ್ಕೆ ಅದಿಲ್ಲ ಕಣಮ್ಮ, ಇದೇ ಇರೋದು ಅಂತ ಅಂದರು.
ಮೆಂಥ ಪ್ಲಸ್
ಮೆಂಥ ಪ್ಲಸ್ ವಿಕ್ಸ್ ಎರಡು ಒಂದೇ ಅಲ್ವಾ?
ಅಲ್ಲ, ಇದು ಬೇರೆ ಅದು ಬೇರೆ ಬ್ರ್ಯಾಂಡ್.
ಆ ಬ್ರ್ಯಾಂಡ್ ಬೇರೆನೇ. ಒಟ್ಟು ಮನೆಗಿದ್ದಾಗ ಒಂದು ಇತ್ತು ನಾ ಇದು ಈ ಥರದ್ದು. ಅದಕ್ಕೆ ವಿಕ್ಸ್ ಆ ಥರ ವೈಟ್ ಕಲರ್ ಬರುತ್ತಲ್ಲ, ಆ ವಿಕ್ಸ್ ಕೇಳಿದೆ, ಇಲ್ಲ ಅಂತಂದರು. ಅದಕ್ಕೆ ಇದೇ ಇರಲಿ ಬಿಡು, ಇನ್ನು ತಲೆನೋವು ಅಂತ ಹೇಳುತ್ತೆ, ಇದು ತಾಂಬಿಡೋಣ ಅಂತ ಇದೇ ತಾಂಡೆ. ಇನ್ನೂ ತಾಂಬಿಟ್ಟೆ, ಒಂದು ಮಾಮೂಲಿ ಬಿಲ್ ಆಯಿತು, ಕೊಟ್ಟು ಬಂದೆ. ಆದರೆ ಅಮ್ಮಂಗೆ ಯಾವ ಥರ ಗೊತ್ತಾಗಿದೆ, ಇದು ಬೇಡ, ಇದು ತರಬಾರ್ದಾಗಿತ್ತು ಅಂತ ಹೇಳಿದ್ದು. ಮತ್ತು ಇನ್ನೊಂದು ಈ ಥರ ಏನಾರ ಒಂದು ಎಡ್ವರ್ಟ್ ಮಾಡ್ಕೊಂಬರ್ತೀಯ ಎಲ್ಲ ಹೋದರೂ ಕೂಡ ಅಂತ ಹೇಳ್ತು. ನಾನು ಎಡ್ವರ್ಟ್ ಮಾಡ್ಕೊಂಡ್ಬಿಡು, ನಾವು ಸರಿ ಒಪ್ಕೊತೀನಿ, ನಾನು ತಪ್ಪು ಮಾಡಿದ್ದೀನಿ, ಬಿದ್ದು ತರಬಾರ್ದಾಗಿತ್ತು, ಇನ್ನೊಂದು ಮಾತು ಫೋನ್ ಮಾಡೋರು ಕೇಳಬೇಕಾಯ್ತು, ಮೈ ತರಲಾ ಬೇಡವಾ ಅಂತ. ಬಟ್ ತಂದೆ, ತಪ್ಪಾಯಿತು, ಸರಿ ಬಿಡು, ನಂದು ತಪ್ಪು. ಆದರೆ ನ ಅಂದರೆ ಏಕ್ದಮ್ ಈಗ ಇಷ್ಟು ದಿನ ಯಾವ ಅಂಗಡಿನೂ ಕಳಿಸ್ದೇನೆ, ಯಾವಾಗಲೂ ಅಂಗಡಿಗೆ ಕಳಿಸು ಅಂತ ಹೇಳ್ತಿಲ್ಲ. ಯಾವಾಗಲೂ ಒಂದು ಸತಿ ಅಂಗಡಿಗೆ ಕಳಿಸ್ಬಿಟ್ಟು ಈಗ ಈ ಥರ ತಪ್ಪು ಮಾಡ್ಕೊಂಬಂದ್ಬಿಡ್ತೀಯ, ಅದಕ್ಕೆ ನೀನು ಎಲ್ಲೂ ಒಂಟಿಯಾಗಿ ಬಿಡಲ್ಲ ಅಂತ ಅಂದ ತಕ್ಷಣಕ್ಕೆ ಹೆಂಗೆ ಏ ನಿಮಗೆ ಆಗಲಿ ಅಂದ್ಬಿಟ್ಟಾಕಿ ನನಗೇನು ಅನ್ಸುತ್ತೆ ನಾನು ಹೇಳ್ಬಿಡ್ತೀನಿ, ನನ್ನದೇ ತಪ್ಪಿರ್ಬೋದೇನೋ. ಈಗ ನಿಮಗೆ ಆಗಲಿ, ನಿಮಗೆಲ್ಲ ನಾವು ಒಂದೇ ಕಟ್ಟಾಕ್ಬಿಟ್ಟು ಎಲ್ಲ ಒಂದು ಎಲ್ಲಿಗೂ ಹೊರಗಡೆ ಹೋಗ್ದಂಗೆ, ಎಲ್ಲಿದ್ರು ಜೊತೆಗೆ ಇಟ್ಕೊಂಡು ನಿಮಗೇನು ಕೆಲಸ ಮಾಡೋಕ್ಕೆ ಕೊಡ್ದಂಗೆ, ಏನು ಜವಾಬ್ದಾರಿ ಕೊಡ್ದಂಗೆ, ನಿಮಗೆ ನೀವು ಮಾಡ್ಬೇಕಾದ್ರೆ ಕೆಲಸ ಎಲ್ಲನ ಮುಂದೆ ಬಿದ್ದು ನಿಮ್ಮ ಅಪ್ಪ ಅಮ್ಮರೇ ಮಾಡಿಬಿಟ್ಟು, ಯಾವಾಗಲೋ ಒಂದು ಸತಿ ಏಕ್ದಮ್ ತಗೋ ಈ ಕೆಲಸ ಮಾಡಿಬಿಡು, ಎಲ್ಲ ಏನೋ ಕ್ಲೀನಾಗಿ ಪರ್ಫೆಕ್ಟಾಗಿ ಮಾಡ್ಕೊಂಬರ್ಬೇಕು, ಏನೂ ತಪ್ಪು ಮಾಡಬಾರ್ದು ಅಂತ ಕೊಟ್ಟ ತಕ್ಷಣಕ್ಕೆ ನೀವು ಎಲ್ಲ ಪರ್ಫೆಕ್ಟಾಗಿ ಮಾಡಿಬಿಡ್ತೀರ? ಇಲ್ಲ ಅಲ್ಲ, ಏನೋ ತೊಂದರೆ ಆಗೇ ಆಗುತ್ತಲ್ಲ ಸ್ವಲ್ಪ, ಯಾಕಂದರೆ ಎಕ್ಸ್ಪೀರಿಯೆನ್ಸ್ ಇರೋಲ್ಲ. ಈಗ ಏಕ್ದಮ್ ಯಾವಾಗಲೂ ಅಂಗಡಿಗೆ ಹೋಗ್ಬೇಕಂತಲ್ಲ, ಯಾವಾಗಲೂ ಅವಾಗವಾಗ ಸ್ವಲ್ಪ ಇವು ಇಲ್ಲಿ ನಿಂತಿರ್ತೀನಿ, ಹೋಗಿ ಅಂಗಡಿ ಮಾಡ್ಕೊ, ಅಂಗಡಿಗೆ ಹೋಗಿ ಏನೋ ತಾಂಬ ಏನೋ ತಗೊಂಬಾ ಅಂತ ಕೇಳಿದಾಗ ಹೇಳಿದಾಗ ಅವ್ರಿಗೊಂದು ಗೊತ್ತಿರುತ್ತೆ, ಒಂದು ನಾಲೆಡ್ಜ್ ಇರುತ್ತೆ, ಹಿಂಗೆ ಹೋಗ್ಬೇಕು ಹಂಗೆ ಕೇಳಬೇಕು, ಏನೋ ಏನು ತರಬೇಕು ಬಿಡಬೇಕು ಅನ್ನೋದು ಇರುತ್ತೆ. ನರ್ವಸ್ ಆಗಲ್ಲ ಅಷ್ಟು ಈಸಿಯಾಗಿ. ಈ ಏಕ್ದಮ್ ನನ್ನ ಇಷ್ಟು ದಿನ ಜೊತೆಗೆ ಹಿಡ್ಕೊಂಡು ಎಲ್ಲೇ ಹೋದರು, ಯಾವ ಅಂಗಡಿಗೆ ಹೋದ್ರೂ ಎಲ್ಲೇ ಹೋದ್ರೂ ಜೊತೆಗೆ ಹಿಡ್ಕೊಂಡು ಏನೇ ಕೆಲಸ ಇರೋ ಅಮ್ಮನೇ ಮಾಡ್ತಿದ್ರು. ಇವತ್ತೊಂದು ದಿನ ಮಾತ್ರ ಹೋಗಿ ತಗೊಂಬರೋಗು ಅಂತ ಕಟ್ಟಿಸಿ ಕಳಿಸಿದ್ದು. ನನಗೂ ಕೂಡ ಹೋಗೋಕೆ ಇಷ್ಟ ಇರಲಿಲ್ಲ. ಆದರೆ ಇದೇ ಕಲಿತ ಕಲ್ತ್ಬಿಡ್ತೀನಿ ನಾನು ನಾನು ಸ್ವಲ್ಪ ಹೊರಗಡೆ ಓಡಾಡೋದು, ಈ ಪರ್ಚೇಸ್ ಮಾಡೋದು ಎಲ್ಲ ಕಲ್ತ್ಕೋಬೇಕು, ನನಗೂ ಒಂದು ಎಕ್ಸ್ಪೀರಿಯೆನ್ಸ್ ಆಗಬೇಕು ಅಂತ ಹೋಗಿದ್ದು. ಬಟ್ ಸ್ವಲ್ಪ ಎಡವಟ್ಟು ಆಯಿತು. ಏಕ್ದಮ್ ಬಿಟ್ಬಿಟ್ರೆ ಈ ಥರ ನರ್ವಸ್ ಆಗೇ ಆಗುತ್ತಲ್ವ, ನಿಮಗೆ ಆಗಲೇ ನರ್ವಸ್ ಆಗೇ ಆಗುತ್ತೆ. ಅದರಿಂದ ಸ್ವಲ್ಪ ತಪ್ಪಾಗೇ ಆಗುತ್ತೆ. ಈಗ ಗೊತ್ತಾಯ್ತಲ್ಲ, ಈಗ ತಪ್ಪು ನೆಕ್ಸ್ಟ್ ನಾನು ಮಾಡೋಕ್ಕೋಗಲ್ಲ. ಸ್ವಲ್ಪ ಲಾಸ್ ಆಯಿತು ದುಡ್ಡು, ಸ್ವಲ್ಪ ಇದು ಕೂಡ ಲಾಸ್ ಆಯಿತು. ಬಟ್ ನೀವು ಹೇಳಿ, ಈಗ ನನ್ನ ಪ್ರಕಾರ ನಾನು ಹೋದರೆ ನಂದು ಸರಿ ಅಂತ ನನಗೆ ಅನಿಸುತ್ತೆ, ಇಲ್ಲ ಅಮ್ಮ ಪ್ರಕಾರ ಹೋದರೆ ಅಮ್ಮಂದು ಸರಿ ಅಂತ ಅಮ್ಮಂಗೆ ಅನಿಸುತ್ತೆ. ಬಟ್ ನೀವೇ ಕಮೆಂಟ್ ಮಾಡಿ. ಈಗ ಏಕ್ದಮ್ ಕಟ್ಟಾಕೊಂಬಿಟ್ಟು ಏಕ್ದಮ್ ಜೊತೆಗೆ ಇಟ್ಕೊಂಡು ಯಾವಾಗಲೂ ಒಂದು ಸತಿ ಹೋಗಿ ಕೆಲಸ ಮಾಡ್ಕೊಂಬಾ ಅಂತ ಕಳಿಸ್ಬಿಟ್ಟು ನನಗೆ ಸಣ್ಣ ಸಣ್ಣ ಒಂದು ಜವಾಬ್ದಾರಿ ಕೊಟ್ಟರೆ ತಾನೇ ಅವ್ರಿಗೂ ಕೂಡ ದೊಡ್ಡ ದೊಡ್ಡ ಜವಾಬ್ದಾರಿನ ನಿಭಾಯಿಸೋಕ್ಕೆ ಒಂದು ನಾಲೆಡ್ಜ್ ಬರೋದು. ಹಂಗೇನೆ ಈಗ ನನಗೆ ಏಕ್ದಮ್ ಸಣ್ಣ ಜವಾಬ್ದಾರಿನಾಗಲಿ ಏಕ್ದಮ್ ಕೊಟ್ಬಿಟ್ಟು ಇದರಿಂದ ಎಲ್ಲೂ ತಪ್ಪಾಗಬಾರ್ದು, ಪರ್ಫೆಕ್ಟಾಗಿ ಮಾಡ್ಕೊಂಬರ್ಬೇಕು ಅಂತಂದರೆ ಹೆಂಗಾಗುತ್ತೆ ಅಲ್ವಾ? ಇವಾಗ ಹೇಳಿ, ಹೇಗೆ ಯಾವಾಗಲೂ ಕಟ್ಟಾಕೊಂಡು ಯಾವಾಗಲೂ ಜೊತೆಗೆ ಇಟ್ಕೊಂಡು ಯಾವಾಗಲೂ ಒಂದು ಸತಿ ಅಪರೂಪಕ್ಕೆ ಹೊರಗೋಗಿ ಯಾವಾಗಲೂ ಒಂದು ಸತಿ ಅಪರೂಪಕ್ಕೆ ಹೊರಗೆ ಬಿಟ್ಬಿಟ್ಟು ಈ ಕೆಲಸ ಮಾಡ್ಕೊಂಬಂದು ಅವ್ರಿಗಿನ್ನ ತಪ್ಪಾದರೆ ನನ್ನ ಮೇಲೆ ಬ್ಲೇಮ್ ಮಾಡೋದು ಅಮ್ಮನ ಪ್ರಕಾರ ಇದು ಸರಿನಾ, ಇಲ್ಲ ನಂದು ನನ್ನ ನಾನು ಮಾಡೋ ತಪ್ಪು ಸರಿನಾ ಅಂತ ನೀವು ಹೇಳಿ.
ಬಟ್ ಆದರೆ ನೋ ಮಾಡೇ ಅನುಭವ ಆಗಬೇಕು ಅಂತಿಲ್ಲ, ನೋಡಿ ಕೂಡ ಅನುಭವ ಆಗುತ್ತೆ. ಈಗಿನ ಕಾಲದಾಗೆ ಅಷ್ಟನ್ನು ಅರ್ಥ ಮಾಡ್ಕೊಂಡು ಯಾರಾದರೂ ಜೊತೆಗೆ ಒಬ್ರು ಇರಬೇಕು. ನಾವು ಎಲ್ಲೇ ಹೋಗಲಿ ಎಲ್ಲೇ ಬಂದ್ರೂ ಕೂಡ ಜೊತೆಗೆ ಒಬ್ರು ಇರಬೇಕು ಅನ್ನೋದನ್ನು ತಿಳ್ಕೊಂಡ್ರೆ ಸಾಕು. ನನ್ನ ಮಗಳು ನನಗೆ ಅನ್ಸೋ ಪ್ರಕಾರ ಒಂಟಿಯಾಗಿ ಹೋಗ್ಬಿಡ್ತೀನಿ, ನಾನು ಒಂಟಿಯಾಗಿ ಎಲ್ಲ ಪರ್ಚೇಸ್ ಮಾಡಿಬಿಡ್ತೀನಿ, ನನಗೆ ಅನಿವಾರ್ಯ ನಾನು ಇದ್ದೀನಿ, ನನ್ನ ಮಗಳನ್ನಾದ್ರೂ ನನ್ನ ಜೊತೆ ಕರ್ಕೊಂಡು ಹೋಗ್ತೀನಿ. ಇವಳು ಕೇಳೋದೇನೆಂದರೆ ನಾನು ಒಂಟಿಯಾಗೆ ಹೋಗ್ಬಿಡ್ಬೇಕು, ದುಡ್ಡು ತಗೊಂಡು ನಾನೆಲ್ಲದೂ ನಾನು ನಾನು ತಗೊಂಬರ್ಬೇಕು, ಆ ಕೆಪಾಸಿಟಿ, ಆ ಜವಾಬ್ದಾರಿ, ಆ ನಾಲೆಡ್ಜ್ ನನಗೆ ಬರಬೇಕು, ನೀನು ಆ ಥರ ಬಿಟ್ಟಿಲ್ಲ ಅಂತ ಇವಳು ಹೇಳ್ತಾಳೆ. ಅದು ಹಂಗಲ್ಲ, ನಾನು ನಾನು ಮಾಡ್ತಾಯಿದ್ದೀನಿ ಅಂದರೆ ನನ್ನ ಜೊತೆ ನನ್ನ ಮಗಳಾದರೂ ಇರ್ತಾಳೆ. ಇನ್ನೊಂದು ಆಯಿತಾ, ನಾನು ಒಬ್ಬಳೇ ಹೋಗಿ ಮಾಡಿಬಿಡ್ತೀನಿ ಅಂದರೆ ನಾನು ತಾಯಿಯಾಗಿ ನನ್ನದೊಂದು ಮನೆ, ಸಂಸಾರ, ಜೀವನ ಅನ್ನೋದೊಂದು ಜವಾಬ್ದಾರಿ ಇರುತ್ತೆ ಜೀವನದಲ್ಲಿ. ಈಗ ನಾನು ಅದನ್ನು ನಿಭಾಯಿಸ್ತೀನಿ. ಇವಳಿಗೆ ಆ ಜವಾಬ್ದಾರಿ ಬಂದಾಗ ತಂತಾನೇ ಬರುತ್ತೆ, ನಾನು ಹಿಂಗೆ ತಗೋಬೇಕು, ಮಾಡಬೇಕು, ಅದು ಹೇಗೆ ಏನು ಅನ್ನೋದು ಎಡವಟ್ಟು ಜಾಸ್ತಿ ಆಗಲ್ಲ. ಇವಾಗ ಇವಳಿನ ಚಿಕ್ಕ ಏಜು, ಯಾವ ಮದುವೆ ಇಲ್ಲ ಮುಂಜಿ ಇಲ್ಲ, ಈ ಥರದಲ್ಲಿ ಇವಳು ನನಗೆ ಜವಾಬ್ದಾರಿ ಕೊಟ್ಬಿಡು, ನಾನೆಲ್ಲ ನಿಭಾಯಿಸ್ಬಿಡ್ತೀನಿ ಅಂತ ಅಷ್ಟೊಂದು ಆಸೆ, ಅಭಿಲಾಷೆ, ಆಕಾಂಕ್ಷೆಗಳ್ನ ಇಟ್ಕೊಂಡು ಅದನ್ನೊಂದು ಪ್ರೆಷರ್ ಹಾಕಿ ತಾಯಿನ ಬೇಡೋದು ನನ್ನ ತಪ್ಪು ಅನ್ನೋ ತಪ್ಪು ಅಂತಂದರೆ ಅದು ಅದು ಕೇಳೋಂಥ ವಯ ಅಂಥದ್ದೇನು ಅರ್ಹ ಸಮಯ ಅಲ್ಲ ಅಂತ ಅನಿಸುತ್ತೆ ನನಗೆ. ಅದ್ರ ಬಗ್ಗೆ ನೀವು ಹೇಳಿ.
ಏನಂದರೆ ಇದು ಸಣ್ಣ ಸಣ್ಣ ಜವಾಬ್ದಾರಿ ಕೊಟ್ಟರೆ ಅಲ್ಲ, ನನಗೂ ಕೂಡ ದೊಡ್ಡ ದೊಡ್ಡ ಜವಾಬ್ದಾರಿನ ನಿಭಾಯಿಸೋಕ್ಕೆ ಬರೋದು. ಅದಕ್ಕೆ ಸ್ವಲ್ಪ ಈಗಿಂದ ಸಣ್ಣ ಸಣ್ಣ ಜವಾಬ್ದಾರಿ ಕೊಡಬೇಕು ಅಂತ ನಾನು ಕೇಳ್ತೀನಿ ಅಷ್ಟೇ. ಈಗ ಏನೋ ಒಂದು ತಪ್ಪು ಮಾಡಿದ ತಕ್ಷಣ ತಪ್ಪು ಮಾಡಿದೆ ಮಾಡಿದೆ ಅಂತ ಹೇಳೋದ್ಕಿಂತ ಬಿಡು, ಈಗಿಂದ ಇದರಿಂದ ಎಕ್ಸ್ಪೀರಿಯೆನ್ಸ್ ಆಯ್ತಲ್ವ, ಈಗ ಗೊತ್ತಾಯ್ತಲ್ಲ, ನೆಕ್ಸ್ಟ್ ಆ ತಪ್ಪು ಮಾಡಬೇಡ ಅಂತ ಹೇಳೋದು ಒಳ್ಳೆಯದು ಅಂತ ಅನಿಸುತ್ತೆ. ಒಟ್ಟು ನಾನು ತಪ್ಪು ಮಾಡಿದ್ದೀನಿ ಒಪ್ಕೊತೀನಿ, ನಾನು ಅದನ್ನು ಬ್ಲೇಮ್ ಮಾಡೋದು ತಪ್ಪಲ್ವಾ?
ಅದನ್ನು ನಿಧಾನಕ್ಕೆ ಇವಾಗ ನಾನು ಒಂದು ಚಾನ್ಸ್ ಕೊಟ್ಟೆ ತಾನೆ, ಅದನ್ನು ಕರೆಕ್ಟಾಗಿ ನ್ಯೂಟ್ರಲೈಸ್ ಮಾಡ್ಕೋಬೇಕು, ಅದು ಕರೆಕ್ಟಾಗಿ ಅವಳು ಉಪಯೋಗಿಸ್ಕೋಬೇಕು ಆಯಿತಾ. Immediately back to back back to back ನನಗೆ ಅನುಭವ ಆಗಲಿ ಅಂತ ನೀನು ಜವಾಬ್ದಾರಿ ಕೊಡು. ಅಥವಾ ನನಗೆ ಇಪ್ಪತ್ತು ರೂಪಾಯಿ ಲಾಸ್ ಆಯಿತು ಅಂತಂದರೆ ನನಗೆ ಒಂದು ಇಪ್ಪತ್ತು ರೂಪಾಯಿಗೆ ಎರಡು ಟೀ ಹೋಗಿ ಕುಡಿತಿದ್ವಲ್ಲಪ್ಪ ನಂಗಾಯ್ತು, ಇವಳಿಗೆ ನೆಕ್ಸ್ಟ್ ನಾಳೆ ಟೀ ಕೊಡ್ಸಲ್ಲ, ಎಲ್ಲೂ ಕೊಡ್ಸಲ್ಲ, ಎಲ್ಲ ಹೊರಗಡೆ ಹೋದ್ರೆ ಟೈ ಟೀನೂ ಕೊಡ್ಸಲ್ಲ, ಹಾಲು ತಂದು ಕೊಟ್ಟು ಮನೆಗೂ ಟೀ ಮಾಡಿಸ್ಕೊಡ್ಸಲ್ಲ ಇವಳಿಗೆ ಆಯಿತಾ. ಇಪ್ಪತ್ತು ರೂಪಾಯಿ ಒಂದು ರೂಪಾಯಿ ಕಳ್ಕೊಬೇಕಾದ್ರೆ ಸಾವಿರ ಸಲ ಯೋಚನೆ ಮಾಡ್ತೀನಿ. ಸುಮ್ಮ ಸುಮ್ಮನೆ ಅನಾಗತ್ಯವಾಗಿ ನಾನು ವೇಸ್ಟ್ ಮಾಡೋದಿಲ್ಲ. ಅದು ನಮ್ಮ ಹೊಟ್ಟೆಗಾದ್ರೂ ಸೇರಬೇಕಿಲ್ಲ, ನಮ್ಮ ಬಟ್ಟೆಗಾದ್ರೂ ಸೇರಬೇಕು, ಅದು ನಮಗೆ ನೆಮ್ಮದಿ ಕೊಡೋ ಥರ ಆಗಿರಬೇಕು. ಒಂದು ರೂಪಾಯಿನೂ ವೇಸ್ಟ್ ಆಗಬೇಕಾದ್ರೆ ಸಾವಿರ ಸಲ ಯೋಚನೆ ಮಾಡ್ತೀನಿ. ಇವಳು ಇಪ್ಪತ್ತು ರೂಪಾಯಿ ಕಳ್ಕೊಂಬಂದಳು ಅಂದರೆ ನನಗದು ದೊಡ್ಡ ಅಮೌಂಟೇ. ಯಾಕಂದರೆ ನಮ್ಮ ಪರಿಸ್ಥಿತಿ ನಮ್ಮ ಕಷ್ಟ ಅದು ನಮಗೆ ಗೊತ್ತಿರುತ್ತೆ. ಇವಾಗ ಇದೆಲ್ಲ ಹೇಳೋಕ್ಕಾಗಲ್ಲ. ಓಕೆ ಬಾಯ್, ಇದು ಲೆಂತಿ ಆಗುತ್ತೆ ನನ್ನ ವ್ಲಾಗ್, ಅದಕ್ಕೋಸ್ಕರ ನಾನು ಈ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ, take care, love you all.